ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಾಡಿದ್ರು. ಅದನ್ನ ನಾವು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಅಲ್ಲಿ ಇಟ್ಟು ತೀರ್ಮಾನ ಮಾಡಬೇಕು ಅಂತ ಸ್ಪೀಕರ್ ಹೇಳಿದ್ರು.
ಓ ಅಣ್ಣ,
ಸೊ ನಿನ್ನೆ ಕೂತ್ಕೊಂಡು ಚರ್ಚೆ ಆಗಿದೆ. ವ್ಯಾಪಕವಾಗಿ ಅವರು ಹೇಳಿ ನಾವು ಯಾಕೆ ಅದನ್ನ ರದ್ದು ಮಾಡಬೇಕು ಅಂತೇಳಿ ನಾವು ತಿಳಿಸ್ತೀವಿ.
ನಮ್ದಲ್ಲ ಕಣದು, ನಮ್ದಲ್ಲ.
ಯಾಕಂದ್ರೆ ಈಗಿರೋಂಥ ವ್ಯವಸ್ಥೆಯಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಇದನ್ನ ತರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡಿ, ಒಂದು 4-5 ತಿಂಗಳು ವ್ಯವಸಾಯದ ಕಾಲ. ವ್ಯವಸಾಯದ ಕಾಲದಲ್ಲಿ ಅವರು ಕೂಲಿ ಅವರು ಪಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲೇ ನೀವು ತೆಗೆದಾಕ್ಬಿಟ್ರೆ ಏನು ಅನುಕೂಲ ಏನಾಗೋದಿಲ್ಲ. 125 ದಿನ ಮಾಡ್ತೀನಿ ಅಂತ ಹೇಳ್ಬೋದು ಅಷ್ಟೇ. 125 ದಿನ ಬೇರೆ ದಿನದಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ. ಆಮೇಲೆ ರಾಜ್ಯಗಳು ಕೂಡ ಕೊಡ್ಲಿಕ್ಕೆ ಆಗುದಿಲ್ಲ. ಒಂದೊಂದು ಪಂಚಾಯತಿಗೆ ಅವರೇಜ್ 1-1.5 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳು ನಷ್ಟ ಆಗ್ತಾ ಇದೆ. ಮತ್ತು ಉದ್ಯೋಗ ಮಾಡೋರ್ಗು ಪಾಪ ಕೂಲಿ ಮಾಡೋರು ಕೂಡ ಜಾಬ್ ಕಾರ್ಡ್ ಯಾರು ಇಟ್ಕೊಂಡಿದ್ದಾರೆ ಅವ್ರು ಕೂಡ.
ಸರ್, ಈಗ ಬಿಜೆಪಿಯಿಂದ post
Sir, BJP post social ಮೀಡಿಯಾದಿಂದ ಕಾಂಗ್ರೆಸ್ ಕರಪ್ಟ್ ಅಂತ ಹೇಳಿ ಒಂದು ಪೋಸ್ಟ್ ಶುರು ಸೋಷಿಯಲ್ ಮೀಡಿಯಾದಲ್ಲಿ.
ವಾರ್ ಶುರು ಮಾಡ್ರಂತ.
ಅಯ್ಯೋ, ಅವ್ರದ್ದೆಲ್ಲ ನಾವು ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಷ್ಟಿದೆ. ಕೋವಿಡ್ ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಎಲ್ಲ ಕೂಡ ಇದೆ. ಎಲ್ಲ ನಾವು ತೋರ್ಸೋಣ.
ಸರ್, ಈಗ ಸೆಂಟ್ರಲ್ ಬಜೆಟ್ ಬಗ್ಗೆ ಏನಾದ್ರು ನಿರೀಕ್ಷೆ ಸರ್, ರಾಜ್ಯಕ್ಕೆ ಏನಾದ್ರು ಆಗತ್ತೆ ಅಂತ?
ಸರ್, ಅಬ್ಕಾರಿ ಸಚಿವರು ರಾಜೀನಾಮೆಗೆ ಪಟ್ಟಿಡಿದಿದ್ದಾರೆ ಸರ್ ಬಿಜೆಪಿ ಅವರು.
ಏನೋ ಒಂದು ರಾಜಕಾರಣ ಮಾಡ್ಬೇಕಲ್ಲ, ಯಾರಾದ್ರೂ ಒಬ್ರು ಬೇಕಲ್ಲ.
ಮಗನ ವಾಯ್ಸ್ ಸಹ ಇದೆ, ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ.
ಅದು ನೋಡೋಣ, ಎಲ್ಲ ಎನ್ಕ್ವೈರಿ ಮುಗಿಲಿ.
ಸರ್
ಸರ್, ಸೆಂಟ್ರಲ್ ಬಜೆಟ್ ಬಗ್ಗೆ ನಿರೀಕ್ಷೆ ಸರ್, ನಿಮ್ಮ ಇಲಾಖೆನೂ ಸೇರಿದಂತೆ ರಾಜ್ಯಕ್ಕೆ ಈ ಸಲ ಏನಾದ್ರು
ಏನು ನನಗಂತೂ ಸೆಂಟ್ರಲ್ ಗೌರ್ಮೆಂಟು ಕರ್ನಾಟಕ ರಾಜ್ಯಕ್ಕೆ ಯಾವತ್ತೂ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಕೊಟ್ಟು ಮಾತೆ ಉಳಿಸ್ಕೊಳ್ಳ. ನಿಮ್ಗೆ ಈಗ 5300 ಕೋಟಿ ನಿಮ್ಮ ಏರಿಯಾದನ್ನೇ ಕೊಡ್ತೀನಿ ಅಂತ ಹೇಳಿ ಅವ್ರು ಕೊಟ್ಟಿಲ್ಲ. ಇವತ್ತವರೆಗೂ ಒಬ್ಬ MP ಧ್ವನಿ ಎತ್ತಿಲ್ಲ, MP ಎತ್ತಿಲ್ಲ, ಸೆಂಟ್ರಲ್ ಮಿನಿಸ್ಟ್ರು ಎತ್ತಿಲ್ಲ. ಸೊ ಅವ್ರು ಸುಮ್ಮನೆ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತೇಳಿ MP ಗಳೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
sir sir sir
sir, Shivamogga ಜಿಲ್ಲೆಯಲ್ಲಿ ಮಂಗನ ಕಾಯಿಲೆಗೆ ಜನ ಸಾವನ್ನಪ್ತಾ ಇದ್ದಾರೆ. ಅವ್ರಿಗೆ ಪರಿಹಾರ ಸರ್ಕಾರದಿಂದ ಅಂದ್ರೆ ಶಾಶ್ವತವಾಗಿ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ.
ಇನ್ನೂ ಲಸಿಕೆ ಬಂದಿಲ್ಲ ಸರ್, ಹಾಗಾಗಿ ಪರಿಹಾರ ಏನಾದ್ರು ಸಿಗುತ್ತಾ ಸರ್?
KFDಗೆ ಮೊನ್ನೆ ಕೂಡ ಒಂದು ಸಾವನ್ನಪ್ಪಿದ್ದಾರೆ. ಒಂದು ಅಮೌಂಟ್ ಘೋಷಣೆ ಮಾಡ್ಬೋದು
ನಾನು ಚೆಕ್
sir sir
ಸರ್ಕಾರದಿಂದ.
ಮಾಡ್ತೀನಿ ನೋಡಿ.
sir George ಅವ್ರದ್ದು ಚರ್ಚೆ ಆಯ್ತು ರಾಜೀನಾಮೆ.
ಎಲ್ಲ ಸುಳ್ಳ್ರಿ. ಜಾರ್ಜ್ ಯಾಕೆ ರಾಜೀನಾಮೆ ಕೊಡ್ತಾರೆ? ವೆರಿ ಸೀನಿಯರ್ ಲೀಡರು ಜಾರ್ಜ್, ಏನ್ ಬುದ್ಧಿ ಇಲ್ವಾ ಅವ್ನು? ಯಾಕೆ ರಾಜೀನಾಮೆ ಕೊಡಕ್ಕೆ ಹೋಗ್ತಾರೆ?
Sir
Basic loyal senior most Congress man ಅವರ ರಾಜೀನಾಮೆ ಸುಮ್ಮನೆ ಹೂವಾಪುವಾಗಳಿಂದ ಇರ್ತದೆ ಅಷ್ಟೇ.
ಒಂದು ನಿಮಿಷ.
ಸರ್ ಗುತ್ತಿಗೆದಾರರು.
ಆಫೀಸರ್ದೇನೋ ಇರ್ಬೋದು, ಅವರೇನೋ ಅಡ್ಮಿನಿಸ್ಟ್ರೇಟರ್ ಅಲ್ಲಿ ಚೀಫ್ ಸೆಕ್ರೆಟರಿ ಏನೋ ನೋಟಿಸ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಪೇಪರಲ್ಲೋ ಟಿವಿಲೋ ನಾನು ತೋರಿಸ್ದೆ ಅಷ್ಟೇ.
ಹಾಂ, ಟ್ರಾನ್ಸ್ಫರ್ ಸರ್, ಟ್ರಾನ್ಸ್ಫರ್ ವಿಚಾರವಾಗಿ. ಹಾಂ, ಹ್ಞೂ ಹ್ಞೂ
ಅವರು is A good officer, ನಾನು ನೋಡಿದ್ದೀನಿ, ನನ್ನ ಹತ್ರನೂ ಕೆಲಸ ಮಾಡಿದ್ದಾರೆ. Is a good officer, but check ಮಾಡ್ತೀನಿ ನಾನು.
sir.